ಎಲ್ರಿಗೂ ನಮಸ್ಕಾರ. ವರ್ಡ್ಪ್ರೆಸ್ಸಲ್ಲಿ ಹೇಗೆ ವೆಬ್ಸೈಟ್ ಮಾಡೋದು, ಅದನ್ನ ಮೇಂಟೈನ್ ಮಾಡೋದು ಹೇಗೆ ಅಂತ ನೋಡೋಣ ಇವತ್ತು. ನಾನು ಉದಾಹರಣೆಗೆ ನನ್ನ ವೆಬ್ಸೈಟನ್ನೇ ತಗೊಳ್ತಾ ಇದ್ದೀನಿ. ನನ್ನ ವೆಬ್ಸೈಟ್ punarvasu.org ಅಂತ. ಇಲ್ಲಿ ನೋಡ್ಬೋದು, ಲೆಫ್ಟಲ್ಲಿ ಲೋಗೋ ಇದೆ, ನ್ಯಾವಿಗೇಷನ್ ಮೆನು ಇದೆ, ನಂತರ ಒಂದು ಸ್ಲೈಡ್ರ್ ಇದೆ. ನಂತರ ನಾನು ಏನೇನು ಸರ್ವಿಸ್ ಕೊಡ್ತೀನಿ ಅದರದ್ದೆಲ್ಲ ಒಂದು ಸ್ಯಾಂಪಲ್ ಲೀಸ್ಟ್ ಇದೆ. ಇದು ಹೋಮ್ ಪೇಜ್. ಸೊ ಈ ಹೋಮ್ ಪೇಜನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಥವಾ ಕ್ರಿಯೇಟ್ ಮಾಡಿದಿದ್ರೆ ಹೇಗೆ ಅದನ್ನು ನಾವು ಮೇಂಟೈನ್ ಮಾಡೋದು, ಫಾರ್ಮ್ಸನ್ನ ಹೇಗೆ ಕ್ರಿಯೇಟ್ ಮಾಡೋದು, ನಂತರ ಈ ಫೂಟರ್ ಸೆಕ್ಷನಲ್ಲಿ ಯಾವ್ಯಾವ ಈಗ ಸೋಷಿಯಲ್ ಮೀಡಿಯಾ ಇರುತ್ತೆ ಅದನ್ನೆಲ್ಲ ಯಾವ ರೀತಿ ಶೇರ್ ಮಾಡೋದು, ಇದನ್ನೆಲ್ಲ ನಾವು ನೋಡ್ಬೋದು. ಇದು ತುಂಬ ಸುಲಭವಾಗಿ ಇದನ್ನ ನಾವು ವರ್ಡ್ಪ್ರೆಸ್ಸಲ್ಲಿ ಮ್ಯಾನೇಜ್ ಮಾಡ್ಬೋದು. ಸೊ ಈಗ ನಾನು ಡ್ಯಾಶ್ಬೋರ್ಡಿಗೆ ತೊಗೊಂಡು ಹೋಗ್ತೀನಿ. ಯಾವ ರೀತಿ ಆಪ್ಷನ್ಸ್ ಬರುತ್ತೆ, ಅದನ್ನು ನೀವು ಮ್ಯಾನೇಜ್ ಮಾಡ್ಬೋದಾ ಹೇಗೆ ಅನ್ನೋ ಒಂದು ಚಿಕ್ಕ ಸ್ಯಾಂಪಲನ್ನು ನಾವಿವತ್ತು ನೋಡ್ಬೋದು. ನಾನು ಮೊದಲು ಲಾಗಿನ್ ಆಗ್ತೀನಿ ಡ್ಯಾಶ್ಬೋರ್ಡಿಗೆ. ನಮ್ಮ ವೆಬ್ಸೈಟು ಮತ್ತು ಅಲ್ಲಿ ಸ್ಲ್ಯಾಶ್ ಕೊಟ್ಟಾಗ WP admin ಅಂತ ಒಂದು ಬರುತ್ತೆ. ಅದು ಲಾಗಿನ್ ಮಾಡೋಕ್ಕೆ ಇರುವಂಥ ಒಂದು ಪಾತ್ ಇದು. ಸೊ WP-admin ಅಂತ ನಾವು ಅದನ್ನ ಹಿಟ್ ಮಾಡಿದ್ರೆ ಇಲ್ಲಿ ಒಂದು ಲಾಗಿನ್ ಪೇಜ್ ಬರುತ್ತೆ. ಸೊ ಈ ನಾವು ವರ್ಡ್ಪ್ರೆಸ್ಸಲ್ಲಿ ಒಂದು ವೆಬ್ಸೈಟನ್ನು ಡೆವಲಪ್ ಮಾಡಿದಾಗ ಲಾಗಿನ್ ಇದ್ದೇ ಇರುತ್ತೆ. ಸೊ ನೀವು ಬೇರೆಯವ್ರ ಹತ್ರನ ಮಾಡಿಸಿದ್ರು ನಿಮಗೆ ಆ ಲಾಗಿನನ್ನು ಕೊಟ್ಟರೆ ನೀವು ಡ್ಯಾಶ್ಬೋರ್ಡಲ್ಲಿ ಅದನ್ನ ಆ ವೆಬ್ಸೈಟನ್ನು ಈಸಿಯಾಗಿ ಮ್ಯಾನೇಜ್ ಮಾಡ್ಬೋದು. ಸೊ ನಿಮಗೊಂದು ಯೂಸರ್ ನೇಮ್ ಕೊಡ್ತಾರೆ ಮತ್ತು ಒಂದು ಪಾಸ್ವರ್ಡ್ ಕೊಡ್ತಾರೆ. ಅಲ್ಲಿಂದ ನೀವು ಲಾಗಿನ್ ಮಾಡಿ ಡ್ಯಾಶ್ಬೋರ್ಡಿಗೆ ಎಂಟ್ರಿ ಆಗಿ ನೀವು ವೆಬ್ಸೈಟನ್ನು ಮ್ಯಾನೇಜ್ ಮಾಡ್ಬೋದು. ಸೊ ನಾನು ಇವಾಗ ಲಾಗಿನ್ ಆಗ್ತಾ ಇದ್ದೀನಿ. ಲಾಗಿನ್ ಆದಾಗ ನನಗೆ ಇಲ್ಲಿ ನನ್ನ ವೆಬ್ಸೈಟಿನ ಎಲ್ಲ ಆಪ್ಷನ್ಗಳು ಇಲ್ಲಿ ಸಿಗುತ್ತೆ. ಇದು ಫಸ್ಟ್ ನಿಮ್ಗೆ ಕಾಣಿಸ್ತಾ ಇರೋ ಒಂದು ಬೇಸಿಕ್ ಸ್ಟಾರ್ಟಿಂಗ್ ಸ್ಕ್ರೀನ್ ಇದೆ ಇದು. ಸೊ ಇಲ್ಲಿ ನಿಮಗೆ ತೋರಿಸ್ಬೋದು, ಇಲ್ಲಿ ಒಂದು ಫಸ್ಟಿಗೆ ಮೇಲೆ ಕಾಣಿಸ್ತಾ ಇದೆ, ಇದೊಂದು ಟೂಲ್ ಬಾರ್. ಸೊ ನಾನಿಲ್ಲಿ ನನ್ನ ವೆಬ್ಸೈಟನ್ನು ಇವಾಗ ಪುನಃ ವಿಸಿಟ್ ಮಾಡ್ತೀನಿ. ಈಗ ಮುಂಚೆ ನಾನು ಫಸ್ಟಿಗೆ ತೋರಿಸಿದಾಗ, ಅಂದರೆ ಮೊದಲಿಗೆ ತೋರಿಸಿದಾಗ ಯಾವ ರೀತಿ ಇತ್ತು, ಅದೇ ಈಗ ನಂತರ ಲಾಗಿನ್ ಮಾಡಿ ಡ್ಯಾಶ್ಬೋರ್ಡಿಗೆ ಲಾಗಿನ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈಗ ಟೂಲ್ ಬಾರ್ ಕಾಣಿಸ್ತಾ ಇದೆ ಅಲ್ವಾ. ನಾನು ಡ್ಯಾಶ್ಬೋರ್ಡಲ್ಲಿ ಲಾಗಿನ್ ಆದಮೇಲೆ ಟೂಲ್ ಬಾರ್ ಕಾಣಿಸ್ತಾ ಇದೆ. ಸೊ ನಿಮಗೆ ಅಪ್ಡೇಟ್ ಮಾಡಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ಈಗ ನಾನು ಈ ಪೇಜನ್ನು, ಪರ್ಟಿಕ್ಯುಲರ್ ಹೋಮ್ ಪೇಜನ್ನು ಮಾತ್ರ ನಾನು ಎಡಿಟ್ ಮಾಡಬೇಕು ಅಂತ ಅಂದರೆ ಎಡಿಟ್ ಪೇಜ್ ಮೇಲೆ ನಾನು ಹೋಗಿ ಕ್ಲಿಕ್ ಮಾಡಿದ್ರೆ ಆ ಪೇಜ್ ಎಡಿಟರಲ್ಲಿ ಓಪನ್ ಆಗುತ್ತೆ. ಆದರೆ ನಾನು ಡ್ಯಾಶ್ಬೋರ್ಡಲ್ಲಿ ಈಗ ಇಲ್ಲಿಂದ ಹೋಗೋದಿಲ್ಲ, ನಾನು ಡ್ಯಾಶ್ಬೋರ್ಡಿಂದಲೇ ಹೋಗ್ತೀನಿ. ಡ್ಯಾಶ್ಬೋರ್ಡಲ್ಲಿ ಈಗ ಅದಕ್ಕಿಂತ ಮುಂಚೆ ಈ wordpress ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬೇಕಂದ್ರೆ ಇದೊಂದು ಓಪನ್ ಸೋರ್ಸ್ ಫ್ರೇಮ್ ಆಗಿರುತ್ತೆ. ಇದು ಟೈಮ್ ಟು ಟೈಮ್ ಇದು ಫ್ರೀ ಆಗಿರುತ್ತೆ. ಓಪನ್ ಸೋರ್ಸ್ ಅಂದರೆ ಫ್ರೀ ಆಗಿ ಎಲ್ಲ ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು. ಈ ಸಾಫ್ಟ್ವೇರಲ್ಲಿ ನಾವು ವೆಬ್ಸೈಟನ್ನು ಕ್ರಿಯೇಟ್ ಮಾಡಿ ಡೆವಲಪ್ ಮಾಡ್ಬೋದು. ಇವರು ಟೈಮ್ ಟು ಟೈಮ್ ಅಪ್ಡೇಟೆಡ್ ವರ್ಷನ್ಗಳನ್ನ ಬಿಡ್ತಾ ಇರ್ತಾರೆ. ಇಲ್ಲಿ ನಾವು ಥೀಮ್ಗಳನ್ನು ಯೂಸ್ ಮಾಡ್ತೀವಿ, ಪ್ಲಗಿನ್ಗಳನ್ನ ಯೂಸ್ ಮಾಡ್ತೀವಿ. ಸೊ ಯಾವುದೇ ರೀತಿಯಲ್ಲಿ ನಾವು ಇದನ್ನ ಮ್ಯಾನೇಜ್ ಮಾಡಲಿಕ್ಕೆ ಈಸಿ ಆಗೋ ರೀತಿ ನಮಗೆ ಇಲ್ಲಿ ಆಪ್ಷನ್ಸ್ ಇರುತ್ತೆ. ಸೊ ಮೊದಲನೇದಾಗಿ ನಾವು ನಮಗೆ ಬೇಕಾಗಿರೋದು ಇದನ್ನ ಮುಂಚೆ ಬ್ಲಾಗಿಂಗಿಗೆ ಮಾತ್ರ ಉಪಯೋಗಿಸ್ತಾ ಇದ್ರು. ಅಂದರೆ ಈಗ ಎಲ್ಲರೂ ನೋಡ್ತೀವಲ್ವ, ನಾವು ಆರ್ಟಿಕಲ್ಸ್ ಬರೆದು ಅದನ್ನ ಹಾಕ್ತಾರೆ, ಆನ್ಲೈನ್ ಹಾಕ್ತಾರೆ, ಅವ್ರ ವೆಬ್ಸೈಟ್ಗಳನ್ನ ಅಪ್ಡೇಟ್ ಮಾಡ್ತಾರೆ. ಸೊ ಆ ಬ್ಲಾಗಿಂಗ್ ಅನ್ನೋ ಐಡಿಯಾ ಸ್ಟಾರ್ಟ್ ಆಗಿದ್ದು ಈ ವರ್ಡ್ಪ್ರೆಸ್ಸಿಂದ. ಬಟ್ ಇವಾಗ ಇ ಕಾಮರ್ಸ್ ವೆಬ್ಸೈಟ್ಸ್ ಕೂಡ ಈ ವರ್ಡ್ಪ್ರೆಸ್ಸಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವ್ಯಾವ ರೀತಿ ನಾವು ಇಲ್ಲಿ ಮಾಡ್ಬೋದು ಆಪ್ಷನ್ ನೋಡ್ತೀವಿ. ಪೋಸ್ಟ್ ಅಂತ ನೋಡ್ತಾ ಇದ್ದೀರಲ್ವ. ಸೊ ಈ ಪೋಸ್ಟ್ ಅಂತ ಅಂದರೆ ನಮ್ಗೆ ಇಲ್ಲಿ ಎಷ್ಟು ಬ್ಲಾಗಿಂಗ್ ಮಾಡ್ತಾ ಹೋಗ್ತೀವಿ ಅದೆಲ್ಲ ಪೋಸ್ಟ್ಗಳನ್ನ ನಾವು ಇಲ್ಲಿ ಕ್ರಿಯೇಟ್, ಆ ಲೀಸ್ಟ್ ಇಲ್ಲಿ ಬರುತ್ತೆ. ಇಲ್ಲಿ ನಾನು ಯಾವುದೇ ಪೋಸ್ಟನ್ನು ಕ್ರಿಯೇಟ್ ಮಾಡಿಲ್ಲ, ಕೇವಲ ಪೇಜಸ್ ಅಷ್ಟೇ ಕ್ರಿಯೇಟ್ ಮಾಡಿದ್ದೀನಿ. ಪೋಸ್ಟ್ ಮತ್ತು ಪೇಜಸ್ ಅಂತ ಡಿಫ್ರೆಂಟ್ ಇದೆ ಇದು. ಪೋಸ್ಟ್ ಒಂದು ಡೈನಾಮಿಕ್ ಆಗಿರುತ್ತೆ, ಪೇಜಸ್ ಅನ್ನೋದು ಸ್ಟ್ಯಾಟಿಕ್ ಆಗಿರುತ್ತೆ. ಓಕೆ, ನಿಮಗೆ ಇವಾಗ ಕನ್ಫ್ಯೂಸ್ ಆಗ್ಬೋದು, ಇದೇನಪ್ಪ ಡೈನಾಮಿಕ್ ಸ್ಟ್ಯಾಟಿಕ್ ಅಂದಿದ್ದಾರೆ. ಸೊ ನೀವು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡಿ. ನಾವು ಪೇಜಸ್ಸಿಗೆ ಹೋಗೋಣ. ಈಗ ನಿಮ್ಗೆ ಕಾಣಿಸ್ತಾ ಇದೆ ಇಲ್ಲಿ ಒಂದು ಫ್ರಂಟ್ ಪೇಜ್ ಅಂತ ಒಂದು ತೋರಿಸ್ತಾ ಇದೆ ಅಲ್ವಾ. ಆ ಫ್ರಂಟ್ ಪೇಜ್ ಅನ್ನೋದು ಈ ಹೋಮ್ ಪೇಜ್ ಇದೆ ಅಲ್ವಾ, ಇದೇ ಹೋಮ್ ಪೇಜು. ಸೊ ಈ ಹೋಮ್ ಪೇಜೇ ಫ್ರಂಟ್ ಪೇಜು. ಸೊ ನಾವಿಲ್ಲಿ ಇಲ್ಲಿಂದ ಎಡಿಟ್ ಮಾಡಿದ್ರೆ ಅಲ್ಲಿ ಅದು ಆ ಎಡಿಟಿಂಗ್ ಮೋಡಲ್ಲಿ ಹೋಗುತ್ತೆ. ಸೊ ನಾವು ಅಲ್ಲಿ ಟೆಕ್ಸ್ಟ್ ಚೇಂಜ್ ಮಾಡೋದಾಗಲಿಲ್ಲ ಮಾಡ್ಬೋದು. ಅದೇ ರೀತಿ ಅಬೌಟ್ ಪೇಜ್ ಕ್ರಿಯೇಟ್ ಮಾಡಿದ್ವಿ, ಕಾಂಟ್ಯಾಕ್ಟ್ ಪೇಜು ನಮ್ಗೆ ಇಲ್ಲಿ ಮೆನುನಲ್ಲಿ ತೋರಿಸ್ತಾ ಇದೆ ಅಲ್ವಾ, ಇದೆಲ್ಲ ಪೇಜಸ್ಸು ಬೇರೆ ಬೇರೆ ಪೇಜ್ಗಳು. ಈ ಪೇಜ್ಗಳೆಲ್ಲ ಇಲ್ಲಿ ನಾವು ನೋಡ್ಬೋದು. ನಮಗೆ ಬೇಕಾಗಿರೋ ಪೇಜ್ಗಳನ್ನು ಮಾತ್ರ ನಾವು ಇಲ್ಲಿ ಕಾಣಿಸೋ ರೀತಿ ಇಟ್ಕೋಬೋದು. ಮತ್ತು ನಾವು ಕೆಲವೊಂದು ಪೇಜ್ಗಳನ್ನು ಕ್ರಿಯೇಟ್ ಮಾಡಿನೂ ಅದು ಎಕ್ಸೆಸ್ ಇಲ್ಲದೆ, ಬೇರೆಯವರಿಗೆ ಎಕ್ಸೆಸ್ ಇಲ್ಲದೆ ರೀತಿ, ಅಂದರೆ ಅದಕ್ಕೆ ಲಿಂಕ್ ಬೇಕಲ್ವ, ಆ ಲಿಂಕ್ ಇಲ್ಲದೆ ಇರೋ ರೀತಿ ನಾವು ಅಲ್ಲಿ ಸೆಟ್ಟಿಂಗ್ ಮಾಡಿ ಇಡ್ಬೋದು. ಸೊ ನಾನು ಇಲ್ಲಿ ಪೇಜಸ್ಲಿ home page, about page, contact page ಈ ರೀತಿಯೆಲ್ಲ ನಾನು ಮಾಡಿಟ್ಟಿದ್ದೀನಿ. ನಂತರ ಈ ಮೆನು ಬಾರನ್ನು ಕೂಡ ನಾವು ಚೇಂಜ್ ಮಾಡ್ಬೋದು, ಲೋಗೋನ ಚೇಂಜ್ ಮಾಡ್ಬೋದು. ಇದೆಲ್ಲ ಆಪ್ಷನ್ಗಳು ಇಲ್ಲಿ ಕಾಣಿಸುತ್ತೆ. ನಾನು ಈಗ ನನ್ನ ವೆಬ್ಸೈಟನ್ನು ಬ್ರಿಡ್ಜ್ ಥೀಮ್ ಮೇಲೆ ನಾನು ಡೆವಲಪ್ ಮಾಡಿದ್ದೀನಿ. ಸೊ ಇದರಲ್ಲಿ ಆಪ್ಷನ್ಸ್ ಬರುತ್ತೆ, ಲೋಗೋ ಅಂತ ಆಪ್ಷನ್ ಬರುತ್ತೆ. ನಾನು ಇಲ್ಲಿ ಲೋಗೋ ಏನು ಹಾಕಿದ್ದೀನಿ, ಈ ಲೋಗೋನೇ ಇಲ್ಲಿ ಬಂದಿರೋದು, ಕಾಣಿಸ್ತಾ ಇದೆ ಅಲ್ವಾ. ಸೊ ನಾನು ಇಲ್ಲಿ ಅಪ್ಲೋಡ್ ಅಂತ ಮಾಡಿದ್ರೆ ತೋರಿಸುತ್ತೆ ಅದು ಲೋಗೋ. ಸೊ ಈ ಲೋಗೋ, ಇದೇನು ಲೋಗೋ ಇದೆ ಅಲ್ವಾ, ಅದೇ ಲೋಗೋ ಇಲ್ಲಿ ಬರ್ತಾ ಇರೋದು. ಈ ರೀತಿ ಆಪ್ಷನ್ ಬರುತ್ತೆ. ನಾನು ಸೆಲೆಕ್ಟ್ ಮಾಡಿ ಚೇಂಜ್ ಮಾಡ್ಬೋದು. ನಾನು ಈಗ ಬೇರೆ ಯಾವುದೋ ಒಂದು ಇಮೇಜ್ ತೊಗೊಳ್ತೀನಿ, ಸೆಲೆಕ್ಟ್ ಇಮೇಜ್, ಈಗ ಇದು ಹಾಕಿದ್ದೀನಿ, ಸೇವ್ ಚೇಂಜಸ್ ಮಾಡ್ತೀನಿ, ಸೇವ್ ಆಗಿರುತ್ತೆ. ಇಲ್ಲಿ all your changes saved ಅಂತ ಬರುತ್ತೆ. ಸೊ ನಾನು ಇವಾಗ ಇದನ್ನ ರಿಫ್ರೆಶ್ ಮಾಡ್ತೀನಿ.
ನಾನು ಕೆಶೆ ಕ್ಲಿಯರ್ ಮಾಡಬೇಕಾಯಿತು. ಬ್ರೌಸರ್ ಕೆಶೆ ಕ್ಲಿಯರ್ ಆಗಿಲ್ಲ ಅಂದಾಗ ಇದು ಚೇಂಜ್ ಆಗಲಿಲ್ಲ. ಸೊ ನಾನು ಕೆಶೆ ಕ್ಲಿಯರ್ ಮಾಡಿದಾಗ ಪರ್ಜ್ ಆಲ್ ಮಾಡಿದೆ, ಆವಾಗ ಇದು ಚೇಂಜ್ ಆಯಿತು. ಸೊ ನಾನು ಇಲ್ಲೇನು ಹಾಕಿದ್ದೆ ಅದೇ ಬಂದಿದೆ. ಸೊ ಇಲ್ಲಿ ನಾನು ಪುನಃ ಅದನ್ನ ಚೇಂಜ್ ಮಾಡ್ತೀನಿ, ಮೊದಲೇನಿತ್ತು ಅದನ್ನೇ ಹಾಕ್ಕೊಳ್ತೀನಿ. ಸೇವ್ ಚೇಂಜಸ್, ಮತ್ತು ಪರ್ಜ್ ಮಾಡ್ತೀನಿ, ಮತ್ತು ಮೊದಲಿನ ಲೋಗೋನೇ ಬಂತು. ಸೊ ಲೋಗೋ ಚೇಂಜ್ ಮಾಡೋದು ಹೇಗೆ ಅಂತ ತೋರಿಸಿದೆ ಅಲ್ವಾ. ಈಗ ಈ ಮೆನು ಬಾರನ್ನು ಹೇಗೆ ಚೇಂಜ್ ಮಾಡೋದು ನೋಡೋಣ. ನಾನಿವಾಗ ಅಪಿಯರೆನ್ಸಲ್ಲಿ ಮೆನು ಬಾರ್ಗೆ ಹೋಗ್ತೀನಿ, ಮೆನೂಸ್ ಅಂತ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಏನು ಆಪ್ಷನ್ ಇದೆ, home, about, service, portfolio, demo request, contact. So ಅದೇ ಎಲ್ಲ ಇಲ್ಲಿರೋದು. ಈಗ ನಾನು ಇದನ್ನ ಯಾವಾಗಲೂ ತೆಗೆದ್ರೆ, ಫಾರ್ ಎಕ್ಸಾಂಪಲ್ ನಾನು ಕಾಂಟ್ಯಾಕ್ಟ್ ಅಸ್ ಇರೋದು ತೆಗಿತೀನಿ, ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡಿಬಿಟ್ಟು ಸೇವ್ ಮಾಡ್ತೀನಿ. ಆವಾಗ ಇಲ್ಲಿ ಇನ್ನೂ ಇದೆ ಅಲ್ವಾ, ನಾನು ಇದನ್ನ ಪರ್ಜ್ ಮಾಡ್ತೀನಿ. ಹೋಯ್ತಲ್ವಾ, ಇವಾಗ ಕಾಣಿಸ್ತಾ ಇಲ್ಲ. ಅಂದರೆ ಇಲ್ಲಿ ನಾವೇನು ಇದನ್ನ ಚೇಂಜಸ್ ಮಾಡಿದ್ವಿ, ಅದು ಚೇಂಜಸ್ ಇಲ್ಲಿ ಅಪ್ಲೈ ಆಗಿದೆ. ನಾನು ಪುನಃ ಅದನ್ನ ಹಾಕ್ತೀನಿ, ಸೇವ್ ಮಾಡ್ತೀನಿ. ಸೇವ್ ಮಾಡಿ ಮತ್ತೆ ಪುನಃ ಇಲ್ಲಿ ರಿಫ್ರೆಶ್ ಮಾಡಿದಾಗ ಅದು ಪುನಃ ಅಪಿಯರ್ ಆಗ್ತಾ ಇದೆ. ಸೊ ಈ ರೀತಿ ಇದು ತುಂಬ ಸುಲಭವಾಗಿ ಈಗ ನಾವು ಇಲ್ಲಿ ಇದು ಹೇಗೆ ಬಂತು, ನಾವು ಪೇಜಸ್ ಕ್ರಿಯೇಟ್ ಮಾಡಿದ್ದೀವಲ್ವ, ಇಲ್ಲಿ ಪೇಜಸ್ ಆಪ್ಷನಿಗೆ ಹೋಗಿ ಅಲ್ಲಿ ಪೇಜಸ್ ಕ್ರಿಯೇಟ್ ಮಾಡಿರ್ತೀವಿ, ಆ ಪೇಜ್ಗಳನ್ನು ನಾವಿಲ್ಲಿ ಸೇರಿಸ್ಬೋದು. ಅದೇ ರೀತಿ ಇಲ್ಲಿ ಕಸ್ಟಮ್ ಲಿಂಕ್ಸನ್ನು ನಾವು ಕ್ರಿಯೇಟ್ ಮಾಡ್ಬೋದು. ಪೋಸ್ಟ್ ಕ್ರಿಯೇಟ್ ಮಾಡಿದರೆ ಆ ಪೋಸ್ಟ್ಗಳ ಲಿಂಕ್ಗಳನ್ನು ಇಲ್ಲ ಹಾಕ್ಬೋದು. ಆಮೇಲೆ ಆ ಪೋಸ್ಟ್ಗಳ ಕೆಟಗರಿ ಇದ್ದರೆ ಆ ಕೆಟಗರಿಗಳ ಲಿಂಕ್ಗಳನ್ನ ಇಲ್ಲೇ ಅದನ್ನ ಸೇರಿಸ್ಬೋದು. ಸೊ ಅದರಲ್ಲಿ ಎಲ್ಲ ರೀತಿಯ ಆಪ್ಷನ್ಗಳು ಬರುತ್ತೆ. ನಂತರ ಥೀಮಿಗೆ ಹೋಗೋಣ. ಥೀಮ್ಗೆ ಹೋದಾಗ ನಾನು ಇಲ್ಲಿ ಪುನರ್ವಸು ನನ್ನ ಬ್ರಿಡ್ಜ್ ಥೀಮನ್ನು ಇಲ್ಲಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ಡಿಫಾಲ್ಟ್ ತುಂಬ ಫ್ರೀ ಆಗಿರುವಂಥ ಕೆಲವೊಂದು ಥೀಮ್ಗಳು ಸಿಗುತ್ತೆ. ಅಂದರೆ ವರ್ಡ್ಪ್ರೆಸ್ಸಲ್ಲೂ ಕೂಡ ಸಿಗುತ್ತೆ, ಹಾಗೆ ಬೇರೆ ಬೇರೆ ಕ್ರಿಯೇಟ್ ಮಾಡಿರುವಂಥ ಏಜೆನ್ಸಿಗಳಾಗಲಿ ಅಥವಾ ಡೆವಲಪರ್ಸು ಯಾರಾದರೂ ಕ್ರಿಯೇಟ್ ಮಾಡಿರುವಂಥ ಪೇಜ್ಗಳು ಥೀಮ್ಗಳಿರುತ್ತೆ. ಆ ಥೀಮ್ಗಳು ಫ್ರೀ ಆಗಿರುತ್ತೆ, ಅವುಗಳನ್ನ ನೀವು ಯೂಸ್ ಮಾಡ್ಕೋಬೋದು. ಇದು ನೋಡಿ 2025 ಅಂತ ಲೇಟೆಸ್ಟ್ ಥೀಮು ಬೈ wordpress, ಇದನ್ನ ನೀವು ಯೂಸ್ ಮಾಡ್ಕೋಬೋದು. 2024 ಇದು ಲಾಸ್ಟ್ ಇಯರ್, ಅಂದರೆ ಎವ್ರಿ ಇಯರ್ ಒಂದು ಥೀಮನ್ನು ಅದು ಬೈ ಡಿಫಾಲ್ಟ್ ಕೊಡುತ್ತೆ ವರ್ಡ್ಪ್ರೆಸ್ಸು. ಸೊ ಆ ಥೀಮ್ಗಳನ್ನು ಉಪಯೋಗಿಸ್ಕೊಳ್ಬೋದು. ಇಲ್ಲ ಅಂದರೆ ಆ್ಯಡ್ ನ್ಯೂ ಥೀಮ್ ಅಂತ ಮಾಡಿದ್ರೆ ಇಲ್ಲಿ ಒಂದು ರಾಶಿ ಈ ಥೀಮ್ಗಳನ್ನ ಕೊಡುತ್ತೆ. ನೀವು ಯಾವುದು ನಿಮ್ಗೆ ಇಷ್ಟ ಆಗುತ್ತೆ ನೋಡಿ, ನಿಮ್ಗೆ ಸುಟೇಬಲ್ ಆಗುವಂಥ ಥೀಮ್ಗಳನ್ನ ನೀವು ಯೂಸ್ ಮಾಡಿಕೊಂಡು ನೀವು ಅಲ್ಲಿ ಕಂಟೆಂಟನ್ನು ಚೇಂಜ್ ಮಾಡಿ ಅಪ್ಡೇಟ್ ಮಾಡ್ಕೊಳ್ಬೋದು. ನಿಮ್ಮ ವೆಬ್ಸೈಟು ಇಷ್ಟು ಕ್ವಿಕ್ಕಾಗಿ ಅಪ್ಡೇಟ್ ಆಗುತ್ತೆ.
ನಂತರ ಇದರಲ್ಲಿ ಮತ್ತೊಂದು ಬರುತ್ತೆ. ಕೆಲವೊಂದು ಆಪ್ಷನ್ ಇರೋದಿಲ್ಲ, ಎಲ್ಲ ಥೀಮ್ಗಳಲ್ಲೂ ಎಲ್ಲ ಆಪ್ಷನ್ಗಳಿರೋದಿಲ್ಲ, ತುಂಬ ಭಿನ್ನವಾಗಿರೋಂಥ ಆಪ್ಷನ್ಗಳಿರುತ್ತೆ. ಪೇಜ್ ಕ್ರಿಯೇಟ್ ಮಾಡಬೇಕಾದ್ರೆ ಪೇಜ್ ಬಿಲ್ಡರ್ ಇರುತ್ತೆ. ಅದು ಆ ರೀತಿ ಅಂದರೆ ತುಂಬ ಡಿಫ್ರೆಂಟ್ ಆಗಿರುವಂಥ ಥೀಮ್ ಮೇಲೆ ಕೆಲವೊಂದು ಥೀಮ್ಗಳು ಬೇರೆ ಬೇರೆ ಪೇಜ್ ಬಿಲ್ಡರ್ಗಳನ್ನ ಉಪಯೋಗಿಸುತ್ತೆ. ಅಂದರೆ ಈಗ ಕಾಲಮ್ ಹಾಕಬೇಕು, ಸೊ ಬೇರೆ ನೆಕ್ಸ್ಟ್ ರೋ ಹಾಕಬೇಕು, ಅನಿಮೇಷನ್ ಹಾಕಬೇಕು, ಈ ರೀತಿ ಎಲ್ಲ ಅಲ್ಲಿ ಇರುತ್ತೆ. ನೀವು ಜಸ್ಟ್ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಿ ಹಾಕ್ಬೋದು. ಇಲ್ಲಿ ನನ್ನ ವೆಬ್ಸೈಟಲ್ಲಿ ನಾನು ಯೂಸ್ ಮಾಡ್ತಾ ಇರೋದು WP Bakery Page Builder, WP Bakery Page Builder ಅಂತ. ಸೊ ಅದು ಒಂದು ಪ್ಲಗ್ಇನ್. ನಾನು ಇಲ್ಲಿ ಪ್ಲಗ್ಇನ್ನಿಗೆ ಹೋದರೆ ಆಪ್ಷನ್ಸ್ ತೋರಿಸುತ್ತೆ. ನನ್ನ ವೆಬ್ಸೈಟಲ್ಲಿ ಯಾವ್ಯಾವುದು ಇದಿದೆ, ಪ್ಲಗ್ಇನ್ಸ್ ಇದೆ ಅಂತ ತೋರಿಸುತ್ತೆ. ಥೀಮ್ಸನ್ನು ಆಲ್ರೆಡಿ ತೋರಿಸಿದೆ. ಥೀಮ್ ಆದಮೇಲೆ ಪ್ಲಗ್ಇನ್ ಕೂಡ ತುಂಬ ಇಂಪಾರ್ಟೆಂಟ್. ಸೊ ಕೆಲವೊಂದು ಥೀಮ್ಗಳು ಓಕೆ ಮಸ್ಟ್ ಆ್ಯಂಡ್ should ಆ ಪರ್ಟಿಕ್ಯುಲರ್ ಪ್ಲಗಿನ್ಗಳು ಬೇಕಾಗುತ್ತೆ ಸಪೋರ್ಟಿಗೆ. ಬರೀ ಥೀಮ್ ಒಂದೇ ಸಾಕಾಗಲ್ಲ, ಅದಕ್ಕೆ ಸಪೋರ್ಟಿವ್ ಆಗಿ ಪ್ಲಗಿನ್ಗಳನ್ನ ಅವ್ರು ಕ್ರಿಯೇಟ್ ಮಾಡಿರ್ತಾರೆ, ನಾವು ಅದನ್ನ ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಆ ಪೇಜನ್ನು ನಿಮಗೆ ಅಲ್ಲಿ ಕ್ಲಿಯರ್ ಕ್ಯಾಶೆ ಮಾಡೋಕ್ಕೆ ಯೂಸ್ ಮಾಡಿದೆ. ಅದು ಇಲ್ಲಿ ನಾನು ಈ ಲೈಟ್ ಸ್ಪೀಡ್ ಕ್ಯಾಶೆ ಅಂತ ಏನು ಇದೆ ಅಲ್ವಾ, ಇದನ್ನ ನಾನು ಉಪಯೋಗಿಸ್ಕೊಂಡು ಅದನ್ನ ಮಾಡಿದೆ. ಸೊ ನಮಗೆ ಬ್ರೌಸರ್ ಕ್ಯಾಶೆನ ಅದು ಕ್ಲಿಯರ್ ಮಾಡಿಕೊಡುತ್ತೆ. ನಂತರ ನಾವು ಗೂಗಲ್ ಅನಾಲಿಟಿಕ್ಸ್ ಹಾಕ್ತೀವಿ, ಅದಕ್ಕೆ ಸೈಟ್ ಕಿಟ್ ಬೈ ಗೂಗಲ್ ಸಿಗುತ್ತೆ, ಅದೆಲ್ಲ ಫ್ರೀ ಆಗಿರುವಂಥ ಪ್ಲಗಿನ್ಸು. ಮತ್ತು ಕೆಲವೊಂದಿರುತ್ತೆ ನೀವು ಪೇಯ್ಡ್ ವರ್ಷನ್, ನೀವು ಥೀಮ್ಸ್ ಕೂಡ ನಿಮಗೆ ಪೇಯ್ಡ್ ಸಿಗುತ್ತೆ, ಹಾಗೆ ಪ್ಲಗಿನ್ಸ್ ಕೂಡ ನಿಮಗೆ ಪೇಯ್ಡ್ ಸಿಗುತ್ತೆ. ಡೆವಲಪರ್ಸ್ ಇರ್ತಾರೆ, ಅವ್ರು ಮಾಡ್ತಾ ಇರ್ತಾರೆ, ನೀವು ಅವರಿಂದ ಬೈ ಮಾಡ್ಬೋದು. ಇಲ್ಲ ಫ್ರೀ ಆಗಿರುವಂಥ ಸಾವಿರಾರು ಥೀಮ್ ಮತ್ತು ಪ್ಲಗಿನ್ಗಳು ಸಿಗುತ್ತೆ, ನೀವು ಅವುಗಳನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ನಿಮ್ಮ ರಿಕ್ವೈರ್ಮೆಂಟ್ ಯಾವ ರೀತಿ ಇದೆ ಆ ರೀತಿ ನೀವು ಅದನ್ನ ಮಾಡ್ಬೋದು. ಮತ್ತು ಇಲ್ಲಿ ನಾವು ಪೇಜ್ಗಳನ್ನ ಯಾವ ರೀತಿ ಎಡಿಟ್ ಮಾಡೋದು ಅಂತ ಒಂದು ಸಿಂಪಲ್ ಆಗಿ ನೋಡೋಣ. ಈಗ ಒಂದು ಅಬೌಟ್ ಪೇಜ್ ನೋಡೋಣ. ನಾನು ಎಡಿಟ್ ಮಾಡ್ತಾ ಇದ್ದೀನಿ ಅಬೌಟ್ ಪೇಜನ್ನು. ಓಕೆ, ಇಲ್ಲಿ ಈಗ WP Bakery Page Builder ಇದೆ, ಇದು ಇಲ್ಲಿ ಲೋಡ್ ಮಾಡಿದೆ. ಇದು ನಾನು ಇವೆರಡು ಕಾಲಮ್ ಮೇಲೆ ಈಗ ನಾನು ಅಬೌಟ್ ಪೇಜನ್ನು ಇಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ಈಗ ಇಲ್ಲಿ ಲೆಫ್ಟಲ್ಲಿ ಇಮೇಜ್ ಇದೆ, ಇಲ್ಲಿ ಟೈಟಲ್ ಇದೆ, ಇಮೇಜ್ ಇದೆ, ನಂತರ ಟೆಕ್ಸ್ಟ್ ಇದೆ, ನಂತರ ಫೂಟರ್ ಬಂದ್ಬಿಟ್ಟಿದೆ. ಸೊ ನನ್ನ ಪೇಜ್ ಕಂಟೆಂಟ್ ಏನಿದ್ರು ಇಷ್ಟೇ. ಹೆಡರ್ ಮತ್ತು ಫೂಟರ್ ಎಲ್ಲ ಕಡೆನೂ ಕಾಮನ್ ಆಗಿರುತ್ತೆ, ಉಳಿದಂತೆ ಕಂಟೆಂಟ್ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ. ಸೊ ನಾವು ಇದನ್ನ ಈ ಕಂಟೆಂಟನ್ನು ಹೇಗೆ ಬದಲಾಯಿಸೋದು? ಈಗ ನಾನು ಇಲ್ಲಿ ಹಾಕಿದ್ದೀನಲ್ವಾ, ಸೊ ಇಲ್ಲಿ ಇಮೇಜ್, ಸಿಂಗಲ್ ಇಮೇಜ್ ಅಂತ ಇದೆ. ಇಲ್ಲಿ ನಾನು ಇಲ್ಲಿ ಹಾಕಿರುವಂಥ ಇದೇ ಇಮೇಜ್ ಇದು, ನಾನು ಇದನ್ನ ಬದಲಾಯಿಸ್ಬೋದು.
ಚೇಂಜ್ ಮಾಡಿದೆ ನಾನು, ಸೇವ್ ಚೇಂಜಸ್. ಹಾಗೆ ಟೆಕ್ಸ್ಟ್ ಕೂಡ ನಾನಿಲ್ಲಿ ಬದಲಾಯಿಸ್ಬೋದು. ಇಲ್ಲಿ ಏನಿದೆ ಅಲ್ವಾ, ಇದನ್ನೆಲ್ಲ ನಾನು ಬದಲಾಯಿಸ್ಬೋದು. ಡಿಲೀಟ್ ಮಾಡಿ ನೀವು ವರ್ಡಲ್ಲೆಲ್ಲ ಹೇಗೆ ಟೈಪ್ ಮಾಡ್ತೀರಿ ಅದೇ ರೀತಿಯಲ್ಲಿ ಇಲ್ಲಿ ಕಂಟೆಂಟನ್ನು ನಾವು ಈಸಿಯಾಗಿ ಚೇಂಜ್ ಮಾಡ್ಬೋದು. ಚೇಂಜಸ್ ಮಾಡಿದ್ಮೇಲೆ ನಾವು ಸೇವ್ ಚೇಂಜಸ್ ಮಾಡಬೇಕು. ನಂತರ ಪೇಜನ್ನು ಅಪ್ಡೇಟ್ ಅಂತ ಕೊಡಬೇಕು. ಹಾಗೆ ಕೊಟ್ಟಾಗ ಈಗ ನಾವು ಇಲ್ಲಿ ಚೇಂಜಸ್ ಮಾಡಿರೋದು ಟೆಕ್ಸ್ಟಲ್ಲಿ ಏನೂ ಬದಲಾಯಿಸಿಲ್ಲ, ಆದರೆ ಇಮೇಜ್ ಚೇಂಜ್ ಮಾಡಿದ್ದೀವಿ. ಆ ಇಮೇಜ್ ಅಂದರೆ ಫೋಟೋ ಚೇಂಜ್ ಮಾಡಿದ್ದೀವಲ್ವ, ಆ ಫೋಟೋ ಇಲ್ಲಿ ಅಪ್ಡೇಟ್ ಆಗಬೇಕು. ನಾನು ಸಿಂಪಲ್ಲಾಗಿ ಕಂಟ್ರೋಲ್ ಆರ್ ಮಾಡಿ ರಿಫ್ರೆಶ್ ಮಾಡಿದ್ರೆ ಬದಲಾಗತ್ತೆ ಇದು. ಸಪೋಸ್ ಬದಲಾಗಿಲ್ಲ ಅಂತಂದರೆ ಪರ್ಜ್ ಮಾಡಿದರೆ ಅಥವಾ ಕೆಶೆ ಕ್ಲಿಯರ್ ಮಾಡಿದ್ರೆ ಅದು ಅಪ್ಡೇಟ್ ಅಂತ ತೋರಿಸುತ್ತೆ. ಈಗ ಆಯಿತು ನೋಡಿ. ಎಸ್, ನಾವು ಲೇಟೆಸ್ಟ್ ಹಾಕಿರೋದು ಯಾವುದು ಅದೇ ಫೋಟೋ ಬಂದಿದೆ. ನಾನು ಮತ್ತೆ ಹೋಗಿ ನನ್ನ ಲೈವ್ ವೆಬ್ಸೈಟನ್ನು ತೋರಿಸ್ತಾ ಇರೋದ್ರಿಂದ ಮತ್ತೆ ಅದನ್ನ ನನ್ನ ಮುಂಚಿನ ಫೋಟೋವನ್ನೇ ನಾನು ತಗೊಳ್ತಾ ಇದ್ದೀನಿ. ನಿಮಗೆ ತೋರ್ಸೋಕ್ಕೆ ಅಷ್ಟೇ ನಾನು ಅದನ್ನ ಚೇಂಜ್ ಮಾಡಿದ್ದು, ಬಟ್ ನನಗೆ ಮುಂಚೆ ಯಾವುದು ಫೋಟೋ ಇತ್ತೋ ಅದಕ್ಕೆ ಕರೆಕ್ಟಾಗಿ ಸೆಟ್ ಆಗಿದೆ. ಸೊ ಅದನ್ನೇ ಹಾಗೆ ಇಡ್ತಾ ಇದ್ದೀನಿ. ಓಕೆ, ನಂತರ ಇಲ್ಲಿ ನೀವು ನೋಡ್ಬೋದು ಅಪ್ಡೇಟ್ ಮಾಡ್ಬೋದು ಅಂತ ತೋರಿಸ್ತಾ ಇದೆ ಲೇಟೆಸ್ಟ್ ವರ್ಷನನ್ನು. ಸೊ ನನಗೆ ಇಲ್ಲಿ ಗೆಟ್ ವರ್ಷನ್ 6.7.1 ಅಂತ ತೋರಿಸ್ತಾ ಇದೆ. ಅಂದರೆ 6.7 ಇತ್ತು ಮುಂಚೆ, ಈಗ ಮತ್ತೆ 0.1 ವರ್ಷನ್ ಕೂಡ ಬಂದಿದೆ. ಸೊ ಪ್ಲೀಸ್ ಅಪ್ಡೇಟ್. ನಾವು ಲೇಟೆಸ್ಟ್ ವರ್ಷನ್ ಏನಿರುತ್ತೆ ಅದನ್ನ ನಾವು ಅಪ್ಗ್ರೇಡ್ ಮಾಡ್ತಾ ಇರಬೇಕು. ನೋಡಿ, ಕರೆಂಟ್ ವರ್ಷನ್ ಏನಿದೆ 6.7 ಇದೆ, 7.1 ಮತ್ತೆ ಬಂದಿದೆ. ಅದು ಟೈಮ್ ಟು ಟೈಮ್ ಅಪ್ ವರ್ಷನ್ಗಳನ್ನು ಅಪ್ಗ್ರೇಡ್ ಮಾಡಿ ರಿಲೀಸ್ ಮಾಡ್ತಾ ಇರುತ್ತೆ. ನಾವು ಅದನ್ನ ಅಪ್ಡೇಟ್ ಮಾಡ್ಕೊಳ್ಬೇಕು. ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ಅದು ಯಾವ ರೀತಿ ಟಾಸ್ಕನ್ನು ಮಾಡ್ತು. ನಂತರ ಲೇಟೆಸ್ಟ್ ವರ್ಷನನ್ನು ಇಲ್ಲಿ ತೋರಿಸ್ತಾ ಇದೆ. ಸೊ ಈಗ ನಾವು ನೋಡ್ಬೋದು ಇಲ್ಲಿ ಇದರ ಲೇಟೆಸ್ಟ್ ಅಪ್ಡೇಟ್ ಏನು, ಅದರಲ್ಲಿ ಏನು ಚೇಂಜಸ್ ಆಗಿದೆ. ನಾವು ಮೊಬೈಲಲ್ಲಿ ಹೇಗೆ ವರ್ಷನ್ ಅಪ್ಗ್ರೇಡ್ ಆದಾಗ ಮಾಡ್ತೀವಿ ಅಪ್ಡೇಟ್, ಅದೇ ರೀತಿ ಇಲ್ಲಿ ಆಗುತ್ತೆ. ಇದು ನನ್ನ ಲೈವ್ ವೆಬ್ಸೈಟಿನ ಡೆಮೋ ಅಷ್ಟೇ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಏನಂತ ನೆಕ್ಸ್ಟ್ ವಿಡಿಯೋದಲ್ಲಿ ಬೇಸಿಕ್ ವರ್ಡ್ಪ್ರೆಸ್ಸನ್ನು ಇನ್ಸ್ಟಾಲ್ ಮಾಡಿದಾಗ ಅದರೊಳಗೆ ಏನೇನಿರುತ್ತೆ, ನೀವು ಅಲ್ಲಿಂದ ಹೇಗೆ ಅದನ್ನ ನೆಕ್ಸ್ಟ್ ಥೀಮ್ ಮತ್ತು ಪ್ಲಗಿನ್ ಯಾವ್ಯಾವ ರೀತಿ ನಾವು ಆ್ಯಡ್ ಮಾಡ್ಬೋದು, ಮತ್ತು ಹೇಗೆ ಅಪ್ಡೇಟ್ ಮಾಡ್ತಾ ಹೋಗ್ಬೋದು, ಹೇಗೆ ಚೇಂಜಸ್ ಮಾಡ್ಬೋದು, ಇದನ್ನೆಲ್ಲ ನಾನು ಮತ್ತು ಯಾವ್ಯಾವ ರೀತಿ ಪೇಜ್ ಬಿಲ್ಡರ್ಗಳನ್ನು ನಾವು ಉಪಯೋಗಿಸ್ಬೋದು, ಅದನ್ನ ಯಾವ ರೀತಿ ಡ್ರ್ಯಾಗ್ ಆ್ಯಂಡ್ ಡ್ರಾಪಲ್ಲಿ ಯಾವ ರೀತಿ ಉಪಯೋಗಿಸ್ಬೋದು, ಹೇಗೆ ಸ್ಟನ್ನಿಂಗ್ ಥೀಮ್ಸ್ ಯೂಸ್ ಮಾಡಿ ಅಥವಾ ಟೆಂಪ್ಲೇಟ್ಸನ್ನು ಯೂಸ್ ಮಾಡಿ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಅಲ್ಲಿವರೆಗೆ ನಮಸ್ಕಾರ.